ಹಾಗಾಗಿ
ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವಿಡಿಯೋ ಬಂದ್ಬಿಟ್ಟು ತುಳಸಿ ಪೂಜೆ ಸ್ವಲ್ಪ ಲೇಟಾಗಿ ಬರುತ್ತೆ ವಿಡಿಯೋ. ಹಾಗಾಗಿ ಇವತ್ತು ನಮ್ಮ ಮನೆಯಲ್ಲಿ ತುಳಸಿ ಪೂಜೆ ಯಾವ ರೀತಿ ಮಾಡಿದ್ವಿ ಅಂತ ಶೇರ್ ಮಾಡ್ತೀನಿ ನೋಡಿ. ತುಂಬಾ ಟೈಮ್ ಆಗಿಬಿಡತ್ತೆ, ಟೈಮಿಗೆ ಸರಿಯಾಗಿ ಪೂಜೆ ಮಾಡಬೇಕಲ್ವ ಅಂತ ಅಂದ್ಕೊಂಡು ಬೇಗ ಬೇಗನೆ ಪೂಜೆ ಮಾಡ್ತಾಯಿದ್ದೆ ನಾನು. ಹಾಗಾಗಿ ಈ ಕಾಟನ್ ಸ್ಯಾರಿ ಉಟ್ಕೊಂಡಿದ್ದೆ ತುಂಬ ಸಿಂಪಲ್ಲಾಗಿ. ಅದು ಟೈಮ್ ಇರಲಿಲ್ಲ ಅನ್ನೋ ಒಂದು ರೀಸನಿಗೆ ಬೇಗ ಬೇಗನೆ ಒಂದು ಕಾಟನ್ ಸ್ಯಾರಿ ಸಿಕ್ತು, ಅದನ್ನೇ ವೇರ್ ಮಾಡಿದ್ದೀನಿ ಇವತ್ತು. ಆದರೆ ಸಿಂಪಲ್ಲಾಗೆ ಮಾಡಿದ್ದು. ಈ ಕಡೆ ಸೈಡು ಉತ್ತರಕ್ಕೆ ಮುಖ ಮಾಡಿ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು ಅಂತ ಅಂದ್ಕೊಂಡು ಈ ರೀತಿ ಒಂದು ಟೇಬಲ್ ಇಟ್ಕೊಂಡು ಅದ್ರ ಮೇಲೆ ತುಳಸಿ ಪಾಟೆಲ್ಲ ಕ್ಲೀನಾಗಿ ತೊಳ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು, ಹಾಗೆ ಮನೆಯವರು ನೆಲ್ಲಿಕಾಯಿ ತೊಗೊಂಡು ಬಂದಿದ್ದರು. ನೆಲ್ಲಿಕಾಯಿ ದೀಪಾರಾಧನೆ ಮಾಡಿದರೆ ತುಂಬಾ ಒಳ್ಳೆಯದು ಅಂತ. ಹಾಗಾಗಿ ನೋಡಿ ಯಾವ ರೀತಿ ನಮ್ಮ ಮನೆಯ ತುಳಸಿ ಪೂಜೆ ಮಾಡ್ತಾಯಿದ್ದೀವಿ ಅಂತ ಶೇರ್ ಮಾಡ್ತೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ತುಂಬ ಸಿಂಪಲ್ಲಾಗಿ ಅಂದರೆ ತುಂಬ ಸಿಂಪಲ್ಲಾಗೆ ಮಾಡಿದ್ವಿ. ಆದರೆ ನೈವೇದ್ಯಕ್ಕೆ ನಾನು ಪೊಂಗಲ್ ಮಾಡಿದ್ದೆ. ಆದರೆ ಅದು ಆ ಪೂಜೆ ಎಲ್ಲ ಮುಗಿದ ನಂತರ ನಾನು ನೈವೇದ್ಯ ಮಾಡಿದ್ದು ದೇವರಿಗೆ. ಒಂದು ಕೃಷ್ಣಂದು ಇದು ಇತ್ತು, ವಿಗ್ರಹ ಇತ್ತು, ಅದನ್ನೇ ಇಟ್ಬಿಟ್ಟು ಕೃಷ್ಣನಿಗೆ ಹಾಗಾಗಿ ಪೂಜೆ ಮಾಡ್ತಾ ಇರೋಂಥದ್ದು. ತುಂಬಾ ಸಿಂಪಲ್ಲಾಗಿ ಮಾಡಿದ್ದು. ಅಂದರೆ ತುಂಬಾ ಗಡಿಬಿಡಿ ಯಾವಾಗಾದರೂ ಅಷ್ಟೇ ನಾನು ಬೇಗ ಬೇಗ ಮಾಡ್ಕೋಬೇಕಂತ ಅಂದ್ಕೊಂಡಿರ್ತೀನಿ, ಆದರೆ ಒಂದೊಂದು ಸಲ ಟೈಮ್ ಆಗಿಬಿಡತ್ತೆ. ಹಾಗಾಗಿ ಪೂಜೆಗೆ ಸರಿಯಾಗಿ ನಾವು ಪೂಜೆ ಮಾಡಿಬಿಡ್ಬೇಕು ಟೈಮ್ ಸರಿಯಾಗಿ ಅಂತ ಅಂದ್ಕೊಂಡು ಮನೆ ಒಳಗೆಲ್ಲ ಪೂಜೆ ಮುಗಿಸ್ಕೊಂಡು, ಏನಕ್ಕೆ ಲೇಟಾಯಿತು ಅಂತಂದರೆ ನನ್ನ ಮಗಳಿಗೆ ಹುಷಾರಿದ್ದಿಲ್ಲ, ಅವಳನ್ನ ನೋಡೋದಕ್ಕೆ ಅಂತ ಹೋಗಿದ್ವಿ. ಅಲ್ಲಿಂದ ಬಂದು ಎಷ್ಟು ಎಲ್ಲ ಐಟಮ್ಸ್ ತೊಗೊಂಡು ಬಂದು ಅಲ್ಲಿಂದ ಬಂದಿಂದೆ ನಾನು ಪೂಜೆ ಮಾಡಿರೋಂಥದ್ದು. ಸೊ ನಮ್ಮ ಹಳ್ಳಿ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ. ಹಾಗೆ ನಮ್ಮ ಅತ್ತೆ ಇವರು ಕೂತಿರೋಂಥವ್ರು, ನಮ್ಮ ಸಿಸ್ಟರ್ ಮಾಡಿದ್ದಾಳೆ. ನಮ್ಮ ಅತ್ತೆ ಕೂತಿದ್ರು, ಅವ್ರದ್ದು ವೀಡಿಯೋ ಮಾಡಿದ್ದಾಳೆ ನೋಡಿ. ಈ ಕಡೆ ಬತ್ತಿ ಎಲ್ಲದನ್ನೂ ನೆಲ್ಲಿಕಾಯಿ ಮೇಲೆ ಜೋಡಿಸಿದ್ದೀನಿ. ಹಾಗೆ ಟೇಬಲ್ ಮೇಲೆ ಹಾಗೇ ಹಚ್ಬಿಟ್ರಾಯ್ತು ಅಂತ ಅಂದ್ಕೊಂಡು ಇಟ್ಟಿರೋಂಥದ್ದು. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದ್ಕೊಳ್ತೀನಿ. ಆದರೆ ನಿಮಗೆ ಹೇಗೆ ಅನ್ನಿಸ್ತು ಅಂತ ಲೈಕ್ ಮಾಡಿ. ಹಾಗೆ ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ. ಅದ್ರಲ್ಲಿ ನನಗಂತೂ ತುಂಬ ಅರ್ಜೆಂಟಾಗಿ, ಯಾಕಂದರೆ ಮನೇಲಿ ಅಡುಗೆನೂ ಮಾಡಬೇಕು ಮತ್ತು ಈ ಕಡೆ ಪೂಜೆ ಕೆಲಸನೂ ಮಾಡಬೇಕು. ಆಮೇಲೆ ತುಂಬ ಟಯರ್ಡ್ ಅನಿಸ್ತಾಯಿತ್ತು. ಯಾಕೆ ಅಂತಂದರೆ ಮನೇಲೆಲ್ಲ ಮಾಡಿಕೊಂಡು ಮತ್ತು ಸ್ಟಿಚಿಂಗ್ ಕೆಲಸ ಮುಗಿಸ್ಕೊಂಡು ವರ್ಕು, ಬ್ಲೌಸ್ ಒಂದಿಷ್ಟು ಅರ್ಜೆಂಟ್ ಬ್ಲೌಸ್ ಕೊಡೋದಿತ್ತು, ತುಂಬಾ ಅರ್ಜೆಂಟ್ ಆಯಿತು. ಸೊ ಅದಾದಮೇಲೆ ನಾನು ಅಡುಗೆ ಮಾಡಿದ್ದೆ. ಪೊಂಗಲ್ಲು ಮತ್ತು ಸೊಪ್ಪು ಸಾಂಬಾರಿತ್ತು. ಅದಕ್ಕೆ ಸ್ವಲ್ಪ ಸ್ವೀಟ್ ಪೊಂಗಲ್ ಮಾಡ್ಕೊಂಬಿಡೋಣ ಅಂದ್ಕೊಂಡು ಹೆಸರುಬೇಳೆ ಮತ್ತು ಅಕ್ಕಿ ಹಾಕ್ಬಿಟ್ಟು ಕುಕ್ಕರಿಗೆ ಇಟ್ಟಿದ್ದೀನಿ. ಈಗ ಸದ್ಯಕ್ಕೆ ನೈವೇದ್ಯಕ್ಕೆ ಬಂದು ನಾನು ಬಾಳೆಹಣ್ಣಿನ ರಸಾಯನ ಮಾಡಿದ್ದೆ. ಪೂಜೆಗೆ ಅದನ್ನೇ ನೈವೇದ್ಯ ಇಟ್ಟರಾಯ್ತು ಅಂತ ಅಂದ್ಕೊಂಡು ಮಾಡಿದ್ದೆ. ಆನಂತರ ಮತ್ತೊಂದು ಸಲ ಪೂಜೆ ಮಾಡಿ ಆನಂತರ ಮತ್ತೊಂದು ಸಲ ನಾನು ಪ್ರಸಾದ ಪೊಂಗಲ್ನ ನೈವೇದ್ಯ ಮಾಡಿದ್ದು. ಅದನ್ನು ನಾನು ಇಲ್ಲೇ ಮಿಷಿನ್ ಪಕ್ಕನೇ ಇಟ್ಕೊಂಡಿದ್ದೆ. ನಾನು ಮಿಷಿನ್ ಪಕ್ಕನೇ ಇಟ್ಕೊಂಡು ವೀಡಿಯೋ ಮಾಡಿದ್ದು, ಪೂಜೆ ಮಾಡಿದ್ದು. ಹಾಗಾಗಿ ನೋಡಿ ಹೇಗಾಗಿದೆ ಅಂತ ಒಂದು ಚಿಕ್ಕದಾಗಿ ಒಂದು ಟೇಬಲ್ ಇಟ್ಕೊಂಡು ಅದ್ರ ಮೇಲೆ ನಾನು ಪೂಜೆ ಮಾಡಿದ್ದು. ಸೊ ನೋಡಿ, ನೆಲ್ಲಿಕಾಯಿ ದೀಪಾರಾಧನೆ ತುಂಬ ತುಂಬ ಶ್ರೇಷ್ಠವಾದಂಥದ್ದು. ಹಾಗಾಗಿ ನೆಲ್ಲಿಕಾಯಿ ಒಂಬತ್ತು ಹಚ್ಚಿದ್ದೆ ನಾನು ನೆಲ್ಲಿಕಾಯಿ ದೀಪ. ತುಂಬಾ ಶ್ರೇಷ್ಠ, ಹಾಗೆ ತುಂಬಾ ಇಷ್ಟ. ಈ ದಿನದಲ್ಲಿ ನೆಲ್ಲಿಕಾಯಿ ದೀಪಾರಾಧನೆ ಮಾಡಿದರೆ ನಮ್ಮ ಕೋರಿಕೆ ಮತ್ತು ನಮ್ಮ ಅನಿಸಿಕೆ ಎಲ್ಲ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ. ನಾನು ಪ್ರತಿ ವರ್ಷವೂ ಮಾಡ್ತೀನಿ ತುಳಸಿ ಪೂಜೆ, ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ಸೊ ನನ್ನ ಮಗನಿಗೆ ಪ್ರಸಾದ ತೊಗೊಂಡು ಬಾರೋ, ಇದಕ್ಕೆ ಸಕ್ಕರೆ ಹಾಕಿರಲಿಲ್ಲ, ಹಾಗಾಗಿ ಸ್ವಲ್ಪ ಪ್ರಸಾದ ತೊಗೊಂಬಾರ ಅಂದರೆ ದೊಡ್ಡದರಲ್ಲೇ ತೊಗೊಂಡು ಬಂದುಬಿಟ್ಟಿದ್ದ. ಅದನ್ನೇ ಇವಾಗ ನೈವೇದ್ಯ ಮಾಡಿ ಮಂಗಳಾರತಿ ಮಾಡ್ತಾ ಇರೋಂಥದ್ದು. ಆದರೆ ನಾನು ಒಂದು ಮಿಸ್ಟೇಕ್ ಮಾಡಿದ್ದೆ ಏನಂತಂದರೆ, ಕಾಯಿ ಒಡೆದೇನೆ ಪೂಜೆ ಮಾಡ್ತಾಯಿದ್ದೆ. ಅದು ತುಂಬಾ, ಯಾಕೆಂದರೆ ಗಾಬರಿ ಗಾಬರಿ ಟೆನ್ಷನ್ನಲ್ಲಿ ಬೇಗ ಬೇಗ ಮಾಡಿಬಿಡ್ಬೇಕು ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ಮಾಡ್ತಾ ಇರೋಂಥದ್ದು. ಲಾಸ್ಟಲ್ಲಿ ಒಂದು ಕಾಯಿ ಒಡೆದ್ಬಿಟ್ಟು ಈಗ ಲಾಸ್ಟ್ ಮಂಗಳಾರತಿ ಮಾಡಿ ಪೂಜೆ ಇಲ್ಲಿಗೆ ಸಂಪೂರ್ಣ ಆಯಿತು ಕಾಯಿ ಒಡೆದಿಂದೆ. ಹಾಗಾಗಿ ಕಾಯಿ ಒಡೆದಿರೋಂಥ ಹಾಲನ್ನು ಮಕ್ಕಳಿಗೆ ಮತ್ತು ಎಲ್ರಿಗೂ ಕೊಡ್ತಾಯಿದ್ದೆ ನಾನು. ಹಾಗೆಯೇ ಪ್ರಸಾದ ಇತ್ತಲ್ವ, ಅದಕ್ಕೆ ಸ್ವಲ್ಪ ಹಾಕಿದ್ದು. ಏನು ಮಿಸ್ಟೇಕ್ ಮಾಡಿದ್ದು ಅಂತ ನನಗೂ ಅಷ್ಟೊಂದಾಗಿ ಗೊತ್ತಾಗಿಲ್ಲ ಸ್ನೇಹಿತರೆ. ಏನಾದರೂ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಹೊಟ್ಟೆಗೆ ಹಾಕ್ಕೊಳ್ಳಿ, ಹಾಗೆಯೇ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಅದಾದಮೇಲೆ ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಬೇಕಂತ ಅಂದ್ಕೊಂಡು ಮತ್ತೆ ಪ್ರಸಾದ ನೈವೇದ್ಯ ಮಾಡಬೇಕು, ಮತ್ತು ಪೊಂಗಲ್ ಮಾಡಿದ್ದು ಎಲ್ಲ ವೀಡಿಯೋ ರೆಸಿಪಿ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೆ, ಮಾಡೋಕ್ಕಾಗಿರಲಿಲ್ಲ.
ಹಾಗಾಗಿ ಮತ್ತು ಯಾವುದೇ ವಿಡಿಯೋ ಮಾಡಿಲ್ಲ ನಾನು. ತುಳಸಿ ಪೂಜೆ ಜೊತೆಗೆ ನನ್ನ ತುಂಬ ದಿನದ ನನ್ನ ಮಗನ ಕನಸು ಅನ್ಬೋದು, ಒಟ್ಟಿನಲ್ಲಿ ಎಲ್ಲರೂ ಕನಸು ಅಂತಲೇ ಅನ್ಬೋದು. ಅದು
ತುಂಬ ದಿನದ ಕನಸು ನನಸಾಯಿತು ಅಂದ್ಕೋಬೋದು. ಏಕೆಂದರೆ ತುಂಬ ದಿನವೇ ಅಂದ್ಕೊಳ್ತಾ ಇದ್ವಿ ತೊಗೋಬೇಕು ತೊಗೋಬೇಕು ಅಂತ. ಅದು ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಅದಕ್ಕೆ ಇವತ್ತು ಪೂಜೆ ಎಲ್ಲ ಇದು ನೆಕ್ಸ್ಟ್ ಡೇ ಅಂದ್ಕೋಬೋದು. ತುಳಸಿ ಪೂಜೆ ಆಗಿ ಮಾರನೇ ದಿನ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿದ್ದು. ಸೊ ಅದು ಏನಕ್ಕೆ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತಾಯಿನಿ. ಹಾಗೆ ನಮ್ಮ ಮನೆಯವ್ರನ್ನೂ ಕೂಡ ಕರೆದೆ, ಬನ್ನಿ ಪೂಜೆ ಮಾಡಿ ಅಂತ. ಅವರು ಅಂದರೆ ನಮ್ಮ ಮನೆಯವ್ರಿಗೆ ಇನ್ನೊಂದು ಏನಪ್ಪ ಅಂತಂದರೆ ಈ ಥರ ಪೂಜೆ ಟೈಮಲ್ಲಿ ಫೋಟೋ ತೆಗೆಸ್ಕೊಳ್ಳೋದು, ವಿಡಿಯೋ ಮಾಡೋದು ಅಷ್ಟೊಂದಾಗಿ ಇಷ್ಟ ಆಗಲ್ಲ, ಬೈತಾ ಇರ್ತಾರೆ. ಪೂಜೆ ಮಾಡುವಾಗ ಭಕ್ತಿಯಿಂದ ಪೂಜೆ ಮಾಡಬೇಕು, ಈ ರೀತಿ ಮತ್ತು ಫೋಟೋ ತಕ್ಕೊಳ್ಳೋದು, ವಿಡಿಯೋ ಮಾಡೋದು ಈ ರೀತಿ ಮಾಡಬಾರ್ದು ಅಂತ ಅವ್ರು ಅಷ್ಟ ಅಂತ ಇರ್ತಾರೆ. ಹಾಗಾಗಿ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಕರೆದೆ. ಫೈನಲಾಗಿ ಒಂದೆರಡು ಸಲ ಬಲವಂತ ಮಾಡಿಂದ ಬಂದರು. ಬಂದು ಹಾಗೆ ಒಂದು ಸ್ವಲ್ಪ ಅಕ್ಷತೆ ಹಾಕಿ ಊದುಗಡ್ಡೆ ಬೆಳಗಿ ಹಾಗೆಯೇ ಹೋದ್ರು. ಅದಾದಮೇಲೆ ಫೋಟೋಕ್ಕೂ ಕೂಡ ಕರೆದೆ ಅವ್ರನ್ನ, ಬರಲಿಲ್ಲ. ಹಾಗೆಯೇ ನೋಡಿ ನೈವೇದ್ಯಕ್ಕೆ ನಾನು ಪ್ರಸಾದಕ್ಕೆ ಅಂತ ಏನು ಸ್ವೀಟ್ ಪೊಂಗಲ್ ಮಾಡೋದಕ್ಕಿಟ್ಟಿದ್ನೆ, ಹಾಗೆ ಬಾಳೆಹಣ್ಣಿನ ರಸಾಯನ ಮಾಡಿದ್ದೆ, ಅದನ್ನೇ ಎಲ್ರಿಗೂ ಕೊಡ್ತಾಯಿದ್ದೀನಿ. ಸೊ ಇದು ನಮ್ಮ ಹಾಗೇನೆ ನಮ್ಮ ಊರಿನ ಹಳ್ಳಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆದರೆ ನನಗೆ ವಿಡಿಯೋ ಮಾಡೋದಕ್ಕೆ ತುಂಬಾ ಬೇಜಾರಾಗತ್ತೆ, ಏಕೆಂದರೆ ಮುಂಚಿನ ಥರ ವ್ಯೂಸು ಕಡಿಮೆನೇ ಇದೆ. ಹಾಗಾಗಿ ನೋಡೋಣ, ಪ್ರಯತ್ನ ಪಡೋಣ ಅಂತ ಅಂದ್ಕೊಂಡು ಬಿಡ್ತಾ ಇಲ್ಲ. ನೋಡೋಣ ಮುಂದೆ ದಿನಗಳಲ್ಲಿ ಅಂತ ಅಂದ್ಕೊಂಡು. ನೋಡಿ, ಆಗಲೇ ದೀಪ ಎಲ್ಲ ಆರೋಗ್ಬಿಟ್ಟಿತ್ತು ನಾವು ಫೋಟೋ ಎಲ್ಲ ತೆಗೆಸ್ಕೊಳ್ಳೋ ಅಷ್ಟರಲ್ಲಿ. ಹಾಗಾಗಿ ಈಗ ಮನೆಯವ್ರನ್ನ ಕರಿತಾ ಇದ್ನಲ್ವ, ಅವ್ರೊಂದ್ಸಲ ಬಂದು ಹೋಗಿದ ನಂತರ ಫೋಟೋ ತೆಗೆಸ್ಕೊಂಡ್ವಿ. ಮತ್ತು ಅದೇ ಹೇಳ್ತಾ ಇದ್ನಲ್ವ, ಅವ್ರಿಗೆ ಇಷ್ಟ ಆಗೋದಿಲ್ಲ ವೀಡಿಯೋ ಮತ್ತು ಫೋಟೋ ತೆಗೆಸ್ಕೊಳ್ಳೋದು ಅಂತ. ಸೊ ನನ್ನ ಸ್ಯಾರಿ ಬಂದ್ಬಿಟ್ಟು ಇದೇ ರೀತಿ ಕಾಟನ್ ಸ್ಯಾರಿ ವೇರ್ ಮಾಡಿದ್ದೆ ನಾನು. ಅದು ಅರ್ಜೆಂಟಲ್ಲಿ ಉಟ್ಕೊಂಡು ಬಂದುಬಿಟ್ಟೆ, ಹಾಗಾಗಿ ಸ್ವಲ್ಪ ಅಷ್ಟೊಂದು ನೀಟಾಗಿ ಆಗಿಲ್ಲ ಅಂದ್ಕೊಳ್ತೀನಿ. ನೋಡಿ ಈಗ ಫೋಟೋ ತೆಗ್ಸೋದಕ್ಕೆ ಅಂತ ಕೊಡ್ತಾಯಿದ್ವಿ.
ನೆಕ್ಸ್ಟ್ ಡೇ ಇದು ಒಂದು ಅದೇ ತುಂಬ ದಿನದ ಕನಸು ನನ್ಸೈತೆ ಅಂತ ಅಂದ್ಕೊಂಡ್ವಲ್ಲ, ಅದರದ್ದೇ ಪೂಜೆ ಮಾಡಿಸ್ಕೊಂಡು ಬಂದ್ಬಿಡೋಣ ಅಂತ ಹೋಗ್ತಾಯಿದ್ವಿ. ಏನು ಎತ್ತ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೊ ನಮ್ಮ ಚಿನ್ನಿ, ನಾನು ಮತ್ತು ನಮ್ಮ ಮನೆಯವರು, ಗಣೇಶ, ವಿಕಾಸ್ ಎಲ್ಲರೂ ಹೋಗಿದ್ವಿ. ಅದರಲ್ಲಿ ನಾವು ವಿಕಾಸಗೆ, ಹುಡುಗರಿಗೆ ಮತ್ತು ಅವ್ರಿಗೆ ಒಂದು ದೊಡ್ಡ ಆಸೆ ಅಂತ ಇರುತ್ತಲ್ವ, ಹಾಗಾಗಿ ಸೊ ಅದು ಏನು ಎತ್ತಂತ ಚಿನ್ನಿ ಕೇಳ್ತಾ ಇದ್ಲು. ಅದು ಶ್ರೀರಾಮ್ ಅಂತ ಹೋಗ್ತಾ ಇತ್ತಲ್ಲ ಅದು, ಅದನ್ನೇ ಹೇಳ್ತಾ ಇದ್ದೆ ಅವಳಿಗೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಮಗ ಫಸ್ಟ್ ಟೈಮ್ ವೀಡಿಯೋ ಮಾಡಿರೋದು ತುಂಬ ಖುಷಿ ಆಯಿತು.